ಏನು ಸರ್? ಯಾರು ಯಾರು ರಾಮಕೃಷ್ಣ ಸರ್? ಅವರು ನಿಮ್ಮಂಗೆ ಅಧಿಕಾರಿ. ನಾನು ಯಾರು ಏನು ಫೇವರ್ ಇಲ್ಲ. ನಮ್ಗೆ ತೊಂದರೆ ಆಗಿದೆ ಎಲ್ರಿಂದಾನು, ನಿಮ್ಮಿಂದಾನೂ ಆಗಿದೆ. ಆ ಸೀನಪ್ಪನಿಂದಾನೇ ಜಾಸ್ತಿ ಪಂಚಾಯತಿ ಅಧ್ವಾನ ಆಗ್ತಾರೆ.
ಸೀನಪ್ಪ ಅಂದ್ರೆ ಯಾರು?
ಬಿಲ್ ಕಲೆಕ್ಟರ್ ಅದವರು.
ಏನೇನಾಗಿದೆ ಅಣ್ಣ ಸಮಸ್ಯೆಗಳು?
ಏನ್ ಸಮಸ್ಯೆ ಆಗಿರೋದೇನು ಅಂತ?
ಏನು ಸರ್, ಒಂದು ಊರಲ್ಲಿ ನೀರು ಸಮಸ್ಯೆ ಇದೆ ಎಲ್ಲ ಊರುಗಳಲ್ಲಿ.
ಇರಿ.
ಏನು ಸರ್? ಯಾರು ಯಾರು ರಾಮಕೃಷ್ಣ ಸರ್? ಅವರು ನಿಮ್ಮಂಗೆ ಅಧಿಕಾರಿ. ನಾನು ಯಾರು ಏನು ಫೇವರ್ ಇಲ್ಲ. ನಮ್ಗೆ ತೊಂದರೆ ಆಗಿದೆ ಎಲ್ರಿಂದಾನು, ನಿಮ್ಮಿಂದಾನೂ ಆಗಿದೆ. ಆ ಸೀನಪ್ಪನಿಂದಾನೇ ಜಾಸ್ತಿ ಪಂಚಾಯತಿ ಅಧ್ವಾನ ಆಗ್ತಾರೆ.
ಸೀನಪ್ಪ ಅಂದ್ರೆ ಯಾರು?
ಬಿಲ್ ಕಲೆಕ್ಟರ್ ಅದವರು.
ಏನೇನಾಗಿದೆ ಅಣ್ಣ ಸಮಸ್ಯೆಗಳು?
ಏನ್ ಸಮಸ್ಯೆ ಆಗಿರೋದೇನು ಅಂತ?
ಏನು ಸರ್, ಒಂದು ಊರಲ್ಲಿ ನೀರು ಸಮಸ್ಯೆ ಇದೆ ಎಲ್ಲ ಊರುಗಳಲ್ಲಿ.
ಇರಿ, ಬಂದ್ಬಿಡಿ ಬೇಗ.
ಬನ್ನಿ ಕರ್ಸಿ. ಉದ್ದೇಶ ಏನಂದರೆ, ಊರಲ್ಲಿ ಹೈಮಾಸ್ ಲೈಟ್ ಸಮಸ್ಯೆ ಇದೆ, ಕ್ಲೀನಿಂಗ್ ಸಮಸ್ಯೆ ಇದೆ, ಬೇಸಿಗೆಗಾಲ ಮಳೆಗಾಲ ಸ್ಕೂಲ್ ಮಕ್ಕಳೆಲ್ಲ ಊರುಗಳಿಂದ ಎಲ್ಲ ಊರುಗಳಲ್ಲಿ ಇರ್ತಾರೆ, ನೀರು ಸಮಸ್ಯೆ ಇದೆ. ಕೇಳೋಕ್ಕಂದ್ರೆ ಅಧಿಕಾರಿ ಇಲ್ಲ. ಸೆಕ್ರೆಟ್ರಿಗೆ ಹೇಳಿದ್ರೆ ಪಾಪ PDO ತಂದು ಹೇಳ್ತಾರೆ, PDO ಮಾತಾಡಿದ್ರೆ ಸೆಕ್ರೆಟ್ರಿಗೆ ಹೇಳ್ತಾರೆ. ಇವರಿಬ್ಬರನ್ನೂ ಏನಾದರೂ ಕೇಳಿ ಇಲ್ಲಿ ಬಂದು ಹೇಳೋಣ ಅಂದರೆ ಈ ಮಂಜುನಾಥ್ ಪ್ರಸಾದ್ ಅನ್ನೋರು ಮೇಲೆ ಬೀಳ್ತಾರೆ. ಒಂದು ಕೆಲಸ ಮಾಡ್ಸೋಕ್ಕೆ ಈ ಬಿಡ್ತಾ ಇಲ್ಲ ಇವರು. ಯಾರಿಗೆ ನಮ್ಮ ಸಮಸ್ಯೆ ಹೇಳೋದು?
ಯಾಕೆ ಬಿಡ್ತಾ ಇಲ್ಲ ಅಂತ?
ಅದೇನೋ ಸರ್, ಅವರು ರಾಜಕೀಯ ಒತ್ತಡಗಳಿಂದ ಊರುಗಳಲ್ಲಿ ಸಮಸ್ಯೆಗಳು ಬಗೆಹರಿತಾ ಇದ್ದಾರೆ. ಯಾರು ಮಾತಾಡ್ತಾರೆ ಅವ್ರ ವಿರುದ್ಧ ಅವ್ರಿಗೆ ತೊಂದರೆ ಕೊಡೋಕೆ ಸ್ಟಾರ್ಟ್ ಮಾಡ್ತಾರೆ.
ಏನೋ ರಾಮಕೃಷ್ಣ ಅವ್ರು ಹೇಳಿ ಕಳಿಸಿದ್ದು ಅಂತ ಹೇಳೋದು.
ಅದೇ ಕೇಳಿದ್ರೆ ಇವಾಗ ಹೇಳಿದ್ರಲ್ಲ ಮಂಜುನಾಥ್ ಪ್ರಸಾದ್, ರಾಮಕೃಷ್ಣ ಅವ್ರು ಹೇಳಿ ಕಳಿಸಿದ್ರ, ಅವ್ರು ಯಾರೋ ಇನ್ನೊಬ್ರು ಹಳೆ PDO Somashekar ಆರಾಧ್ಯ ಹೇಳಿ ಕಳಿಸಿದ್ರ? ಅವ್ರ ಅಧಿಕಾರ ಕೆಲಸ ಮಾಡಲಿ, ಅದು ಬಿಟ್ಬಿಟ್ಟು ಸಾರ್ವಜನಿಕರಿಗೆ ತೊಂದರೆ ಕೊಡ್ತಾರೆ. ಅಲ್ಲಿಂದ ಅವ್ರು ವರ್ಗಾವಣೆ ಆಗಿರೋದ್ರಿಂದ ಸಾರ್ವಜನಿಕರಿಗೆ ತೊಂದರೆ ಕೊಡ್ತಾಯಿದ್ದಾರೆ ಅವರು. ಸಣ್ಣ ವಿಚಾರ ಸರ್, ಒಂದು ಕ್ಲೀನಿಂಗ್ ಆಗಬೇಕಾಗಿತ್ತು ಊರುಗಳಲ್ಲಿ, ಸಮಸ್ಯೆ ಬಗೆಹರಿಸಿಲ್ಲ. ಈ ಸೊತ್ತುಗಳು ಲೇಔಟ್ಗಳು ಬರೀ ಈ ಸೊತ್ತುಗಳು ಮಾಡಿರೋದು ಇವರು. ಈ ಸೊತ್ತುಗಳು ಮಾಡ್ತಾಯಿದ್ರಲ್ಲ, ಆವಾಗ ವರ್ಗಾವಣೆ ಮಾಡಿಬಿಟ್ರಲ್ಲ ರಾಮಕೃಷ್ಣ ಅವರು, ಅವ್ರು ಯಾರೋ ಅವರು, ಅವ್ರ ಅಧಿಕಾರ ನಮ್ಗೇನು ಬೇಕಾಗಿತ್ತು. ಅವ್ರು ಬಂದಿದ್ದಕ್ಕೆ ಅವ್ರ ಹತ್ರ ಯಾರ್ಯಾರು ಚೆನ್ನಾಗಿ ಮಾತಾಡ್ತಾರೋ ಅವ್ರಿಗೆ ಕೊಡೋ ತಡಿ ಇವರು ತೊಂದರೆ. ಮಂಜುನಾಥ್ ಪ್ರಸಾದ್ ಇವ ಸಾಹೇಬ್ರು ಪಾಪ ಇವ ಸಾಹೇಬ್ರನ್ನ ಕೆಲಸ ಮಾಡೋಕೆ ಇದು ಮಾಡ್ತಾರೆ. ಈ ಮಂಜುನಾಥ್ ಪ್ರಸಾದಿಂದನೇ ತೊಂದರೆ ಆಗ್ತಾ ಇರೋದು.
ಏನಾಗಿದ್ದಾರೆ ಮಂಜುನಾಥ್? ಏನಾಗಿದ್ದಾರೆ ಮಂಜುನಾಥ್?
ಇಲ್ಲಿ ಏನೋ ಅಲ್ಲಿ ಇವದೇನು ನಡೆಯಲ್ಲ ಸರ್, ಎಲ್ಲ ಅವ್ರದ್ದೇ ನಡೆಯೋದು.
ಯಾರ್ದು?
ಆ ಮಂಜುನಾಥ್ ಪ್ರಸಾದ್ ಸಾಹೇಬ್ ಆ ಕಡೆ ಇದ್ದಾರೆ, ಅವ್ರದ್ದೇ ನಡೆಯೋದು. ಅವ್ರು ಹೆಂಗೆ ಹೇಳಿದ್ರೆ ಹಂಗೆ ಲೋಕಲ್ಲು, ಯಾರು ಎದುರು ಹೇಳ್ಬಾರ್ದು, ಯಾರು ಮಾತಾಡಿದ್ರೆ ಗಲಾಟೆ.
ಇಲ್ಲ ಸರ್, ಸುಮ್ಮನೆ ಸುಮ್ಮನೆ ಬಂದು ಆಫೀಸ್ ಹತ್ರ ಬಂದು ದೌರ್ಜನ್ಯ ಮಾಡಿದ್ರೆ ಪೊಲೀಸ್ ಕಂಪ್ಲೇಂಟ್ ಮಾಡ್ತಾರಲ್ಲ.
ನಾವೇನಕ್ಕೆ ನಾವು ಕ್ಯಾಮ್ರಾ ತೆಗೀರಿ ಸರ್, ನಾವು ಎಷ್ಟು ದಿವಸ ಬರ್ತೀವಂತ ನೋಡಿ, ಕ್ಯಾಮ್ರಾ ಇರುತ್ತಲ್ಲ, ದಿನ ನಾವು ಬರ್ತೀವಿ ಅಂತ ಹೇಳ್ತಾರಲ್ಲ, ಕ್ಯಾಮ್ರಾ ನೋಡಿ, ನಾವು ಬರಲ್ಲ. ಅವ್ರವ್ರ ಅಧಿಕಾರ ಇದು ಮಾಡಿಕೊಂಡು ಅವ್ರಿಗೆ ಯಾರ ವಿರುದ್ಧ SCಗಳಿಗೆ ನೇರವಾಗಿ ಹೇಳ್ತಾರೆ ಸರ್, ನೀನೇನು ಮಾಡ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳ್ತಾರೆ.
ಯಾಕೆ?
ಯಾಕೆಂದರೆ ಅವ್ರಿಗೆ ಯಾರು ಜವಾಬು ಹೇಳ್ಬಾರ್ದು. ಅವ್ರಿಗೆ ಮಾಡಿದ್ದೇ ಕೆಲಸ. ಅವ್ರು ಎಲ್ಲೆಲ್ಲಿ ಕೆಲಸ ಮಾಡಿದ್ರು ಅಲ್ಲೆಲ್ಲ ಇದೇ ಕೆಲಸ ಅಂತೆ. ನಮಗೆ ಬೇಡ ಬೇರೆ ಕೆಲಸ. ಊರುಗಳಲ್ಲಿ ಸಮಸ್ಯೆ ಇದೆ ಅಂತ ಹೇಳಿದ್ರು ಈ ಥರ ಮಾಡಿದ್ರೆ ಹೆಂಗೆ? ಬಂದರೆ ನೋಡಿದ್ರಲ್ಲ, ನೀವು ಇದ್ರಲ್ಲ, ಹೆಂಗಂದ್ರು ರಾಮಕೃಷ್ಣ ಹೇಳಿ ಕಳ್ಸಿದ್ರು ಅಂತ ಹೇಳಿದ್ರಲ್ಲ ಸರ್, ನೀವೇ ಸಾಕ್ಷಿ.
ದಾಖಲೆ
ಹಾಂ, ಹೇಳಿದ್ರಾ? ರಾಮಕೃಷ್ಣ ಹೇಳಿ ಕಳ್ಸಿದ್ರು, ಇವ್ರು ಹೇಳಿ ಕಳ್ಸಿದ್ರು. ಇವರು ಪಂಚಾಯತಿಯಲ್ಲಿ ಕೆಲಸ ಮಾಡಲ್ಲ ಸರ್, ಅಲ್ಲಿದ್ದಾಗ ಡ್ಯೂಟಿ ಮಾಡ್ತಾಯಿದ್ರು. ಎಲ್ಲ ಎತ್ಕೊಳ್ಳೋದು ಈ ಸೊತ್ತುಗಳು. ಈ ಸೊತ್ತುಗಳು ಇವ್ರ ಅವಧಿನಲ್ಲಿ ತನಿಖೆ ಮಾಡಿದ್ರೆ ಗೊತ್ತಾಗ್ತದೆ ಆ ಸಂಬಂಧಪಟ್ಟ ದೊಡ್ಡ ದೊಡ್ಡ ಅಧಿಕಾರಿಗಳು ಈ ಸೊತ್ತುಗಳು ಏನೇನು ಮಾಡಿದ್ದಾರೆ ಅಂತ. ಇವ್ರ ಅವಧಿನಲ್ಲಿ ಇವರು ಏಕ್ದಮ್ ಕಳಿಸ್ಬಿಟ್ರಲ್ಲ ಇಲ್ಲಿಗೆ ವರ್ಗಾವಣೆ, ಆವಾಗಿಂದ ನಮ್ಮ ಮೇಲೆ ಈ ಕೆಲಸ ಕೊಡ್ತಾವ್ರೆ.
ನಿಮ್ಮ ಹೆಸರು
ಕುಮಾರ್ ಅಂತ, ಸಂಗಂಡಳ್ಳಿ.
ಏನಾಗಿದ್ರು?
ನಾವೇನಿಲ್ಲ ಸರ್, ನಾವು ಸಾರ್ವಜನಿಕವಾಗಿ ಕೇಳ್ತೇವೆ. ನಮ್ಮ ಮಿಸ್ಸಸ್ ಅವರು ಮೆಂಬರ್ ಆಗಿದ್ದಾರೆ, ಅವ್ರ ಪಾಡು ಅವ್ರು ಮಾಡ್ತಾರೆ. ನಮ್ಮ ಪಾಡು ನಾವು ಕೇಳ್ತಾ ಇದ್ದೀವಿ.